ಸೊ ಯಾವಾಗಲೂ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗ ಬಿ ಜೆ ಪಿಯವರು ಒಂದು ಆರೋಪ ಮಾಡ್ತಾರೆ, ಹಿಂದೂಗಳ ವಿರೋಧಿ ಅಂತ.
ಆಮೇಲೆ ಬಿ ಜೆ ಪಿಯವ್ರು ಏನು ಮಾಡ್ತಾರೆ, ಅವರು ದೇವರ ಹೆಸರಲ್ಲಿ ಓಟ್ ತಗೊಳ್ತಾರೆ, ಧರ್ಮದ ಹೆಸರಲ್ಲಿ ಓಟ್ ತಗೊಳ್ತಾರೆ. ಆದರೆ ಖಂಡಿತ ಅವರು ದೇವ್ರ ಕೆಲಸನೂ ಮಾಡಲ್ಲ, ಧರ್ಮದ ಕೆಲಸನೂ ಮಾಡಲ್ಲ. ಓಟಿಗೆ ಮಾತ್ರ ಧರ್ಮನ ದೇವರನ್ನು ಬಳಸ್ಕೊಳ್ತಾರೆ. ಇದು ಹಿಂದೂ ದೇವಸ್ಥಾನಗಳ ಹಣವನ್ನು ಮಸೀದಿಗೆ ಕೊಟ್ಬಿಡ್ತಾರೆ, ಚರ್ಚಿಗೆ ಕೊಟ್ಬಿಡ್ತಾರೆ ಅಂತೇಳಿ ಅಪಪ್ರಚಾರ ಕೂಡ ಮಾಡ್ತಾರೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಹೊಸ ಕಾಯ್ದೆ ಜಾರಿಗೆ ಬಂದ ಮೇಲೆ ಒಂದು ದೇವಸ್ಥಾನದ ದುಡ್ಡನ್ನು ಇನ್ನೊಂದು ದೇವಸ್ಥಾನಕ್ಕೂ ಕೊಡೋಕ್ಕೆ ಬರೋದಿಲ್ಲ, ಆ ಥರ ಕಾಯ್ದೆ ಇದೆ.
ಓಕೆ, ಸರ್ಕಾರದ ಖಜಾನೆ ಕೂಡ ಹೋಗೋದಿಲ್ಲ ಹಣ, ಬರೋದಿಲ್ಲ.
ಖಜಾನೆಗೂ ಬರೋದಿಲ್ಲ. ನಮ್ಮ ಏನು ಮೂವತ್ತೈದು ಸಾವಿರ ದೇವಸ್ಥಾನ ಇದೆ, ಮೂವತ್ತೈದು ಸಾವಿರದ ದೇವಸ್ಥಾನದ ಹಣ ಎಲ್ಲರೂ ಮೂವತ್ತೈದು ಸಾವಿರದ ಅಕೌಂಟು ಇದೆ, ಅವರ ಅಕೌಂಟಿಗೆ ಹೋಗುತ್ತೆ. ಅವ್ರದಲ್ಲಿ ಉಳಿಯೋ ಉಳಿದ ಹಣ ಕೂಡ ಅವರೇ ಡಿಪಾಸಿಟ್ ಮಾಡ್ಕೊಳ್ತಾರೆ,
ಮಾಡಬೇಕು. ಏನಿದೆ ದೇವಾಲಯದ ಅಭಿವೃದ್ಧಿಗೆ ಅಷ್ಟಕ್ಕೆ ಮಾತ್ರ ಖರ್ಚಾಗೋದು, ಬಳಸ್ಕೊ.
ಅವ್ರು ಬಳಸ್ಕೊಳ್ತಾರೆ. ಆಮೇಲೆ ನಾವು ಈಗ ಈ ಅರ್ಚಕರ ಬಗ್ಗೆ ಇರ್ಬೋದು, ಅರ್ಚಕರ ಮಕ್ಕಳ ಮಕ್ಕಳ ಬಗ್ಗೆ ಇರ್ಬೋದು, ಅಥವಾ the secret temples ಬಗ್ಗೆ ಇರ್ಬೋದು, ಅಥವಾ ನಾನು ಈಗೆಲ್ಲ ಹೇಳಿದ್ನಲ್ಲ ಹುಲಿಗಮ್ಮ, ರೇಣುಕಾ ಯಲ್ಲಮ್ಮ, ಘಾಟಿ ಸುಬ್ರಹ್ಮಣ್ಯ, ಮತ್ತು ಆಂಜನೇಯನ ಹುಟ್ಟಿದ ಸ್ಥಳ ಇದೆಯಲ್ಲ ಅಂಜನಾದ್ರಿ ಇರ್ಬೋದು, ಕುಕ್ಕೆ ಸುಬ್ರಹ್ಮಣ್ಯ ಇರ್ಬೋದು, ಎಮ್ ಎಮ್ ಎಲ್ಸ್ ಇರ್ಬೋದು, ಮೈಸೂರು ಚಾಮುಂಡಿ ಬೆಟ್ಟ ಇರ್ಬೋದು, ನಮ್ಮ ಕಾಲದಲ್ಲೇ ಆಗಿದ್ದು ಅಭಿವೃದ್ಧಿ.
ಹ್ಞೂ ಸುಬ್ರಹ್ಮಣ್ಯ, ಅಂಜನಾದ್ರಿ.
ಬಿ ಜೆ ಪಿಯವರು ಒಂದು ಎಲ್ಲೂ ಕೂಡ ಅವರು ಕುರುಹೇ ಬಿಟ್ಟೋಗಿಲ್ಲ ಅವ್ರು ಮಾಡಿರ್ತಕ್ಕಂಥ ಕೆಲಸಗಳು. ಆಮೇಲೆ ನಾವೇನಾದರೂ ಅರ್ಚಕರಿಗೆ ಸಹಾಯ ಮಾಡೋಣ, ಸೀಕ್ರೆಟ್ ಟೆಂಪಲ್ ಸಹಾಯ ಮಾಡೋಣ ಅಂದರೆ ಅದಕ್ಕೂ ಕೂಡ ಅಡ್ಡಿ ಬರ್ತಾರೆ ಅವರು ಬಿ ಜೆ ಪಿಯವರು. ಆಮೇಲೆ ಅಪಪ್ರಚಾರ ಮಾಡ್ತಾರೆ.